ಅಂತೆ ಕೋಳಿ ಮಾಡ್ತಾರೆ ಈಗ.
ತಾವ್ಯಾರು?
ಇದು ನೀವು ಶ್ರೀಮಂತರು, ಏನು ಶ್ರೀಮಂತ?
ಅಯ್ಯೋ, ಮತ್ತೆ ಕೇಳ್ಬೇಕಾ? ಮನೆ ನೋಡಿದ್ರೆ ಗೊತ್ತಾಗುದಿಲ್ವಾ?
ಹೌದಪ್ಪ.
ಹೌದು.
ಅಲ್ಲ, ಇದೆಲ್ಲ ಯಾರು ತಂದು ಕೊಟ್ಟಾರ ನಿಮ್ಗೆ ಈ
ಯಾವುದು?
ಅದೆಲ್ಲ ಧರ್ಮಕ್ಕೆ
ಹೂವೆಲ್ಲ?
ಇದೆಲ್ಲ ನಿಮ್ಗೆ ಏಕೆ? ಮಂದರ್ ಶೆಟ್ಟರು ಕೊಟ್ಟಿದ್ದು.
ಮಂದಾರ ಶೆಟ್ರ?
ಹಾ, ಹೌದು.
ಅವ್ರು ವರ್ಷ ವರ್ಷ ಹರಕೆ ಇತ್ತು.
ಪಾಪ ಮಂದಾರ ಶೆಟ್ರಿಗೂ ಒಂದು ಬಂತ ಹೋಗಿನ ಕಾಲ.
ಅವರು ಹೂವಿನ ಅಲಂಕಾರ,
ಎಲ್ಲ ಅವರದ್ದೇ,
ಮೊನ್ನೆ ಪಾಪ ಎಲ್ಲೋ ಮೂರು ಪಾವಣಿ ತಗೊಂಡು ನೀನು ಯಜಮಾನ.
ಶೃಂಗಾರ ಸೇವೆ ಎಲ್ಲ
ಎಲ್ಲ ಅವರದ್ದೇ.
ಹೌದಾ?
ಹೌದು.
ಇದು ಚಿನ್ನಮ್ಮ,
ಆವಾಗ ಅಪರೂಪ ಕೋಲ ಮಾಡ್ತಾರೆ.
ಓ
ನಿಮ್ಗೆ ಮಗಳಿದ್ದಾಳಲ್ವಾ?
ಅಯ್ಯೋ, ತುಳಸಿ ಕಾಣಿಸ್ತಿದ್ದಾಳ.
ನಿಮ್ಮ ಬಗ್ಗೆ ಮಾತಾಡೋದಲ್ಲ ಚಿನ್ನಮ್ಮ.
ಮತ್ತೆ
ಬೇಡ, ಇದರಲ್ಲೇ ಪೂರೈಸಿ.
ಯಾಕೆ
ಅದು ಬೇಡ, ಅದು ಎಳತ
ಏ ಕೇಳಿ ಬಿಡ.
ಚಿನ್ನಮ್ಮ, ನಿಮ್ಮ ಮಗಳ ಬಗ್ಗೆ ನೀವೇನು ಚಂದ?
ಓ ಮತ್ತೆ
ಬೇಡ ಕಣೋ, ಅದು ಸರಿಯಾಗುದಿಲ್ಲ.
ಯಾಕೋ ಯಾಕೆ?
ಇದೇ ಹಳೆತೆ ಸಾಕು.
ನೀನ್ ಯಾರು?
ಕೆಲಸ ಯಾರಿಗೆ
ಕೆಲಸದವ ಎಲ್ಲಿರ್ಬೇಕು? ಬಾಗ್ಲಾಗ ನಾಯಿ ಕಂಡಂಗೆ.
ಚಂದ ಇದ್ದಾಳೆ, ಅಡುಗೆ ಒಳ್ಳೆ ಮಾಡ್ತಾಳೆ.
ಅಯ್ಯೋ, ನೀವೇ ಎಷ್ಟು ಚಂದ ಅಂತ ಹೇಳಿದ್ರೆ
ಮತ್ತೆ ಅಯ್ಯೋ, ಚಂದ ಸುದ್ದಿಗೆ ಹೇಳ್ಬೇಡಿ.
ಬೇಡ, ಅದು ಸರಿ ಇಲ್ಲ, ಬೇಡ.
ಎಷ್ಟು ಹೊಡ್ಮೇಲೆ ಆಗ್ತದೆ. ನೀವು ಬನ್ನಿ ಚಿನ್ನಮ್ಮ, ನಿಮ್ಮ ಮಗಳ ಬಗ್ಗೆ ಹೇಳುವುದಲ್ಲ.
ಏನು ಮತ್ತೆ
ಅಣ್ಣ, ಇದ್ರಾಗೆ ಮುಗಿಸಿ.
ಈಗ ದೊಡ್ಡ ದೊಡ್ಡವ್ರು ಮಾತಾಡುವಾಗ ಮಕ್ಕಳಿಗೆ ಏನ್ ಕೆಲಸ?
ಮಕ್ಕಳ
ಯಾವತ್ತು ದೊಡ್ಡವರು ಮಾತಾಡ,
ಯಾವ ಮಕ್ಕಳ?
ಮಕ್ಕಳಿಗೆ ಮಾತಿಲ್ಲ. ಹೇಳಿ, ಏ ದೊಡ್ಡ ದೊಡ್ಡವ್ರು ನಾವು, ಮಕ್ಕಳು ಮಕ್ಕಳು ಸಮ
ಈ ಕಡೆಯಿಂದ ಜಪ್ಪಿ ಪೂರ ಎರಡು ಹೊಡೆದೋಗ್ಲಿ ಅದು.
ಬದಿಗೆ ಬದಿಗೆ.
ನೋಡಿ, ಅವಳು ಯಾಕೆ ನಿಮ್ಗೆ?
ನಿಮ್ಮ ಮಗಳನ್ನು ನೋಡ್ಬೇಕು ಎಂಬ ಆಸೆ. ಯಾಕೆ ಅಂತ ಹೇಳಿದ್ದು ಕೇಳಿದ್ದೇನೆ.
ಹೌದಾ? ಆ
ಚಿನ್ನಮ್ಮನ ಮಗಳು ಅಂತ ಹೇಳಿದ್ರೆ ಭಾರಿ ಚಂದ.
ಕರೀದ ಯಾರೇ ತುಳಸಿ ಹೇಗೆ
ಕರಿ ಮತ್ತೆ ಹೇಳು. ಅಯ್ಯೋ,
ಗುರುಗಳೇ,
ನಮ್ಮ ಮನೆ ಗೊತ್ತಾಯ್ತು ನಿಮಗೆ? ಸ್ವಲ್ಪ ಹೊತ್ತಾಯ್ತು.
ಏ ಗೊತ್ರ ಏನಾಯ್ತಾ?
ನಂಗೆ ನಂದು ಪುರ ಎದ್ದಿತ್ತ, ಇವಂದಿದ್ದೊಂದು ಹೋಯ್ತಾ? ರಗ್ಗು ಕಾಲು ಒಂದೇ ಕಾಲು ಮುರಿದು ಹೋದ್ ನಿಂದು, ಎರಡು ಕಾಲು ಮುರಿಕಿತ್ತು.
ಕಾಲಲ್ಲ ಮಾರ್ರೆ, ಎಂತದ್ ಮಾರ್ರೆ, ನಾಳೆ ಹುಡುಕ್ಬೇಕು.
ನಂಗೆ ಅಂದ್ರೆ ಪೂರ ಪಾಪಿ ಮಗನೇ, ಧರ್ಮಕ್ಕೆ ಬಂದವರಿಗೆ ಇದ್ದಿದ್ದೆಲ್ಲ ಬ್ಯಾಡ್ದಿದ್ದೆಲ್ಲ ಹೇಳ್ತಾರ.
ಪಾಪಣ್ಣ,
ಪಾಪಣ್ಣ ಪಾಪಣ್ಣ ಪಾಪ ಒಂದ್ಕೊಂಡಿದವ ಇಲ್ಲ, ನಾನು ತಿರ್ಗ್ತ ಮುರ್ದಾಕ್ತ ಅಂತ
ಆ ಔಷಧಿ ತಗೋಬರ. ಬೇಡ, ತೀರ್ಪುಗೆ ಎಂತದ ಒಂದ್ ತೀರ್ಪು ಆಯ್ತು, ಮತ್ತೆ ತೀರ್ಪು
ಹೋಗ್ಲಿ ತಿರ್ಪಿ ಒಂದು
ಬೇಡ ಬೇಡ.
ಗುರುಗಳೇ ತುಳಸಿ ಅವಳು ಬಂದ್ಲು ಅಂತ.
ನಮ್ಮ ಮನೆಗೆ ಬಂದವರಿಗೆ ನಿನ್ನನ್ನು ಕೇಳಿದ ಇವ ಕಬ್ಬಿನಲ್ಲಿ ಬೇಡ.
ಕಬ್ಬಿನ ಹಾಲು ಕಳ್ಸೋದಾ? ಅಲ್ಲ, ನಾ ಹಾಲು ಕೊಟ್ಟಿದ್ದೇನೆ, ಅವ್ರು ಪರಿಚಯ ಉಂಟ ನಿಮ್ಗೆ?
ಹೌದಾ?
ಕೈ ಕೈ
ಹೌದಮ್ಮ, ನನ್ ಗುರುಗಳಮ್ಮ.
ಎಂತ ಇದು?
ಗುರುಗಳ ಅವ್ರು ಯಾವಾಗ ಪರಿಚಯ ಆದ್ರು?
ಓ, ಈ ದಾರಿಯ ಮಧ್ಯೆ ಸಿಕ್ಕಿದ್ದು.
ನಿಂತ್ಕೊಂಡಿದ್ರಾ?
ಹಾ,
ಇಲ್ಲಪ್ಪ, ಹೋಗ್ತಾ ಇದ್ರು.
ಹೌದಾ?
ಅಲ್ಲ, ಇವ್ರು ಎಂತ ಗುರುಗಳು ಅಂತೀರಿ? ಎಂತ ಯಾವ ಗುರುಗಳು? ಏನು
ರಕ್ತಿ ವರಸೆ ಗುರುಗಳು.
ಕತ್ತಿ ವರಸೆ.
ಇವ್ರ ಕತ್ತಿ ವರ್ಷವ್ರ?
ಹಾ
ಅಮ್ಮ, ಹೊರಗಡೆ ಮೂರು ಕತ್ತಿ ಇತ್ತು ತಗೊಂಡು.
ಏನ ಒಳ್ಳೆ ವರ್ಷ ಕೊಡ್ತೀರಾ?
ಹಾ, ಗಣೇಶಾಚಾರ್ಯ ಇದ್ರಲ್ಲ, ಪುರ್ಸೊತ್ತಿಲ್ಲ.
ಅವ್ರಿಗೆ ಪುರ್ಸೊತ್ತಿಲ್ಲ
ಜಪ ಜಪ ಜಪ.
ಅಲ್ಲ, ಕತ್ತಿ ಕತ್ತಿ ವರಸೆ.
ಕತ್ತಿ ವರಸೆ.
ಓ, ಗೊಬ್ಬರ ವರಸರ ಇದ್ರೆ ಕತ್ತಿ ವರಸೆ.
ಹಾ, ನಾ ಗೊಬ್ಬರ ಹೊರ್ತೇನೆ, ನೀ ತುಂಬಿ ಕೊಡ.
ಒಬ್ಬನೇ ತುಂಬ ಅಲ್ಲಿ ಗೊಬ್ಬರ ದೊಡ್ಡದು ಹೊರ್ತೇವೆ.
ಹಾ, ನಾ ತುಂಬ್ತೇನೆ, ನೀವು ಹೋರು.
ನೋಡಿ, ತೊಂದರೆ ಇಲ್ಲ.
ಆಗ ಯೋಚನೆ ಮಾಡಬೇಡ.
ಬನ್ನಿ ಗುರುಗಳೇ.
ಓಯ್, ಇಲ್ಲಿ ಬನ್ನಿ.
ಹೋಗುವ ಹೋಗುವ.
ಇಲ್ಲ ಇಲ್ಲಿ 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 ನೇಮ ಎನ್ನುವುದುಂಟು.
ಏನು
ನನ್ನ ಮನೆಗೆ ಒಳಗೆ ಬಂದದ್ದಕ್ಕೆ ಇಂತಿಷ್ಟು, ಮಂಚದ ಮೇಲೆ ಕೂತ್ಕೊಂಡಕ್ಕೆ ಇಂತಿಷ್ಟು,
ಇಷ್ಟು
ಪುಡಿ ಚಟ್ನಿ ಮಾಡು.
ಮತ್ತೆ ನಾನು ಕೊಟ್ಟ ಹಾಲು ಇಂತಿಷ್ಟು.
ಅಯ್ಯಪ್ಪ, ಹಾಲು ಸುದ್ದಿ ಹೋದ ಹೇಳ್ಬೇಡಿ ಅಮ್ಮ.
ಒಟ್ಟಿನಲ್ಲಿ 50,000 ಹಣ ಕೊಟ್ರೆ ಮಗಳನ್ನು ಕಳಿಸಿಕೊಡ್ತೇನೆ.
50,000 ಕೊಡಿ, ಹೆಣ್ಣನ್ನು ಈ ಕಡೆ ಬನ್ನಿ.
ಬನ್ನಿ. ಇಲ್ಲ,
ಜನನಿಯ ವಚನವ ಆಲಿಸಿ ತಿಳಿಯದ ತೆರದಿ ಕನಕ ಮನಿದಾಗೆ.
ಉಮ್ಮ ಉಮ್ಮ ಬಾ, ಉಮ್ಮ ಬಾ, ಬಾ. ಉಮ್ಮ. ಆಯ್ತು, ಮಾಡ. ಎರಡು ಕೈ ಏನು ಜನ ಹಾಕಿದ್ರೆ ಕೊಡಕ್ಕೆ ಮನೆ.
ಓ ಯಜಮಾನ್ರಿ, ಕಟ್ಟುವುದು ಯಾಕೆ?
ಉಮ್ಮ.
ಜಯತು ಜಯತು ಆದಿಮಾಯ. ಎಂತ ದೇವಿ ಮಹಾತ್ಮೆ ಇತ್ತ ಇಲ್ಲಿ.
ನಿಂದೆಂತ ಇಷ್ಟೊತ್ತಿಗೆ ಪ್ರಸಂಗ ಬದಲಾದ ಹಂಗಾರೆ?
ಸಿಟ್ಟು ಸಿಟ್ಟು
ಸಿಟ್ಟು
ಹಾ,
ಸಿಟ್ಟು.
ಸಿಟ್ಟು ಅಲ್ಲ, ನಂಗೆ ಬೇಸರ ಅದಲ್ಲ, ಸಿಟ್ಟಲ್ಲ. ತಗೊಳ್ಳಿ ಸೊಪ್ಪು.
ಅಲ್ಲ, ನಾ ಕೊಟ್ಟೆ
ಇದು ಹಾಕುದು ಹಾಕ್ತಿರಿ ಮಾರೆ, ಒಂದು 10 ರೂಪಾಯಿ ಆದ್ರೂ ಹಾಕ್ತಿರ ಮಾರೆ.
ಇಲ್ಲ ನಮ್ಗೆ.
ಬರೀ ಹೂ ಹಾಕುದಪ್ಪ ವರ್ಷ.
ಅಲ್ಲ, ಎಲ್ಲಿತ್ತು ಅಲ್ಲೇ ಇಡು ಪಾಪಿ ಮಗನ.
ಕೊಡಿ 50,000 ಈ ಕೈಯಲ್ಲಿ ಕೊಡಿ, ಮಗನ್ ಕರ್ಕೊಂಡೋಗಿ ಏನ್ ಬೇಕಾದ್ರೂ ಮಾಡಿ.
ನೀವೇ ಕೊಡಿ ಅಮ್ಮ.
ನಾವು ಕೊಡುದಾದ್ರೆ ಅವ್ರು ಕೊಡ್ಬೇಕು.
ಯಾರು 50,000 ಕೊಡು ಹುಡುಗಿ, ಬಾ ನಾವು ಹೋಗುವ.
ಓಯ್ ಓಯ್, ಆಗುದಿಲ್ಲ ಕೊಡ್ಲಿಕ್ಕೆ.
50,000 ಕೊಡು.
50 ಬೇಡ, ನಿಮ್ಗೆ ಇನ್ನೂ ಒಳ್ಳೆ ತೋರ್ಸಿ.
ಯಾಕೆ?
ಕೊಡ್ದಿದ್ರೆ ಅವಳಿಗೆ ನಿಮ್ಗೆ ಕೊಡ್ಲಿಕ್ಕೆ ಹೆಚ್ಚಿಗೆ ಆದ್ರೆ 1,000 ಕೊಡಿ. ಇವತ್ತೊಂದು ರಾತ್ರಿ ನನ್ನ ಮನೇಲಿ ಉಳಿರಿ. ಹೌದಪ್ಪ,
1,000.
ಯಾರಿಗೆ?
ನಮ್ಮನೆಗೆ ಬನ್ನಿ.
ನಿಮ್ಗೆ 1,000?
ಹಾ
1,000 ಕೊಟ್ಟ ನಿಮ್ಮೊಟ್ಟಿಗೆ ಬರುದ?
ಹೌದು, ಒಂದಿನ ಉಳಿರಿ
ನಿಮ್ಮೊಟ್ಟಿಗೆ ಬರೋಕ್ಕಿಂತ ಹೋಗಲ್ಲ, ಹಾರು ಬಾವಿ ಹಾರಬಾರ್ದ ನಾನು.
ಅಲ್ಲೇ ಹಾರಿ, ನನ್ಗೇನು.
ನಿಮ್ಮ ಹತ್ರ 1,000 ಇಲ್ಲ ಅಂದ್ರೆ ತಲೆ ಬಿಸಿ ಮಾಡ್ಕೊಳ್ಬೇಡಿ.
ಇಲ್ಲ ಅಣ್ಣ, 1,000 ಇಲ್ಲ.
500 ಇತ್ತ ನನ್ನೊಟ್ಟಿಗೆ ಬನ್ನಿ.
ಹಾ,
500.
500.
ಏನು ಸಮಸ್ಯೆ ಇಲ್ಲ. ಯಾವ
ಅಣ್ಣ ನಿಂಗೆ 500, ನಿಂಗೆ 500 ಕೊಟ್ಟಿ ಅಂತ
ನೋಡಿ ಎಂತ ಮಾಡ್ಬೋದಂತ ನೋಡಿ.
ಯಾರಿಗೆ? ಇವನಿಗೆ 500 ಕೊಟ್ಟಿ ಅಂತ ಮಾಡೋದು ನಾನು?
ಬರ್ತೀಯಾ?
ಅಲ್ಲ, ನೀನು ಹಿಂಗೆ ಓದ್ತಾ ಕೂತ್ಕೊಳ್ಳೋದು
ಮಾಡು, ಎಂತಾದ್ರು ನೋಡು.
ಇಲ್ಲಪ್ಪ.
ಕೊಡಿ ಕೊಡಿ
ಏಯ್ ನೀನಿಗೂ ಕೂತ್ಕೊಂಡಿದ್ದೀನಿ.
500 ಇಲ್ಲ, 250ದೊಂದು ಇಟ್ಕೊಳ್ಳ
ಅದೇ
ನಾರಾಯಣ.
ಅವ ಹಂಗೆ ಮಾಡ್ಕೊಂಡು
ಇಲ್ಲ, ಬೇಗ ಹೇಳಿ, ಇಲ್ಲ ಬೆಳಿಗ್ಗೆ ಮನೆ ಹೋಗ್ತಾವ.
ಹೋದ್ರೆ ಹೋಗ್ಲಿ.
ಕೊಡಿ ಕೊಡಿ.
ಯಾರಿಗೆ ಅಯ್ಯೋ ನೀ ಬಾ ಹೋಗು, ನಾವು ಕೊಡು.
50,000 ತಡೀರಿ, ಆಗೋದಿಲ್ಲ, ಹಣ ಈ ಕೈ ಕೊಡ್ಬೇಕು.
ಅದು ಯಾಕೆ
ಏನೋ ಬಂತು
ನರೆಯೊಳಿರುತಿಯ ಸತಿಯ ಕಂಡರೆ ತರುಣಿ ಶರದಿಯ ನೆನಪ ತರುವರು ತರುಣಿ ವಿವರವ ಸಕನಿಗೊರವೆ ಎನ್ನುತ್ತಾ ಮುರಳಿ.
ಒಳ್ಳೆ ಹಣ ಉಂಟು. ಯಜಮಾನ್ರೆ, ಯಾವ್ದು ಬೇಕು? 50,000 ಬೇಕಾ 1,000?
ಎಂತ 50,000 ಆ ಮೇಳದ ಕೊಡ್ಲೇ ಇಲ್ಲ. ಎಂತ ಕಡಿಬಿಂಡಿ ಪೇಟೆ.
ಬೇಗ ಕೊಡಿ.
ಇದು ಇವಳಿಗೆ, ಇವಳು ಯಾರು?
50,000.
ನನ್ನ ಹತ್ರ ವಿದ್ಯೆ ಕಲಿತೇನೆ ಅಂತ ಹೇಳಿದವಳು,
ನನ್ನ ಮಗಳು.
ಹೌದೌದು,
ವಿದ್ಯೆ ನಾನು ಹೇಳಿಕೊಡ್ತೇನೆ ಅಂತ ಹೇಳಿದವಳು, ಮಗಳಿದ್ದ ಹಾಗೆ ನನಗೆ.
ಹಾಗಾದ್ರೆ ಅವಳು ಬೇಡ, ನಾನು ಬೇಡ, ಮತ್ತೆ ನೀವು ಹಾಗೆ ಹೋಗಿ.
ಅವಳಿಗೆ ಎಷ್ಟು
ಅವಳಿಗ 75,000 ಹಣ ಅಂದ್ರೆ
ಬಿಟ್ಟಾಕಿ
ಎಂತದೂ ಇಲ್ಲ.
ಇಲ್ವಾ?
ಒಡ್ಮೇಲೆ ಹಾಕ್ತೇನೆ ನಿನಗೆ.
ಮತ್ತೆ ಬಿಟ್ಟಾಕಿ
1 ಲಕ್ಷ ಕೊಡ್ತೇನೆ.
ಕುಡಿ ಕುಡಿ, ಬೇಗ ಕರ್ಕೊಂಡು ಹೋಗಿ.
ಅಮ್ಮ, ಇದು ಯಾರ ಮನೆ?
ಓ, ಯಾರ ಮನೆಯದು ಗೊತ್ತಾಗ್ಲಿಲ್ವಾ? ಸೂಳಿ ಚಿನ್ನಾಂಬನ ಮನೆ. ಸೂಳಿ ಇವತ್ತು ಹೊಣ್ಣಿಲ್ಲ.
ಕಾತಾನೆ ತಲೆ ಹಿಡ್ಕ ಎಕ್ಕ ತಿಂಬಳೆ.
ಬೇಡ ಅಂದೆ, ಬೇಡ ಬೈಸ್ಕೊಂಡ. ಏಯ್, ನಾನ್ ತಿಕ್ಲಿಕ್ಕಿಲ್ಲ. ಹಾ,
ಎಂತದು ಬಾಳೆಹಣ್ಣ?
ಏ ಬುದ್ಕಿ, ಏ ಜಬ್ಬಿ, ಏ ಇನ್ ಸ್ವಲ್ಪ ದಿವಸ ಸತ್ತೋತ ಹೇಳು.
ಏ ಏ ಸಾಯಲಿ ಬೇಡ, ಏನು?
ಇವಳಿಗೆ 1,000, ನೀ ಹಣ ಎಂತದ ಹಿಡ್ಕೊ ನಿನಗೆ ಬಂತ ಜಬ್ಬಿ, ನಿನಗೆ ಬೈಯೋದಲ್ಲ.
ಹಾ ಏ ಏ ಮತ್ತೇನು ಗುರುಗಳೇ?
ಏ ನೀನು ಇಂಥವಳು ಅಂತ ಗೊತ್ತಿರ್ಲಿಲ್ಲ, ಇಂಥವ್ರ ಮಗಳು ಅಂತ ಗೊತ್ತಾಗಿದ್ರೆ ನಿಮ್ಮ ಮನೆ ಎಂತ ಪುಣ್ಯಭೂಮಿ ಮೊಂಡ ಬೊಜ್ಜನಿ ಸಾಯಲಿಕ್ಕೆ ನೀನು ಇಂಥ ಸೂಳೆ ಮಗಳು ಅಂತ ಗೊತ್ತಿರ್ಲಿಲ್ಲ. ವಿದ್ಯೆ ಕಲಿಸ್ತಾನೆ ಅಂತ ಯಾರು ಅದು ನನ್ನ ತಪ್ಪು. ಯಾಕೆ ಒಪ್ಕೊಂಡ ನಿನಗೆ?
ಗುರುಗಳೇ, ನೀವು ಬೈಯೋದು ಯಾಕೆ?
ಏನು ನಿನಗೆ ಬೈಯು ಏನು?
ನಿಮ್ಮಲ್ಲೇ ಕೇಳ್ತೇನೆ. ಆಕಳು ಕಪ್ಪಾದರೆ ಹಾಲು ಕಪ್ಪೆ.
ಹಾ, ಆಕಳು ಕಪ್ಪಲ್ಲ, ಹಾಲು ಕಪ್ಪಲ್ಲ, ಬರು ಸೆಗಣಿ ಕಪ್ಪಲ್ಲ.
ಅದನ್ನೇ ತಿನ್ ಸಾಯಿ
ಮುದುಕಿ, ಈ ಮನೆಗ್ ಬಂದದ್ ನನ್ ತಪ್ಪು. ಇನ್ಮೇಲೆ ಈ ಮನೆ ಗುರುಗಳೇ, ಓ ಗುರುಗಳೇ.
ಬೇಡ.
ಎಂತ ಸಂತೋಷ ಆಯ್ತಾ ಈಗ?
ಏನೇ? ಹೋಗ್ಲಿ ಬಿಡು.
ಹಾಲು ಕುಡಿದಾಗ ಆಯ್ತಾ? ನನ್ನ ಗುರುಗಳು ಅನ್ಯಾಯವಾಗಿ ಹೋದ್ರು.
ಒಳ್ಳೇದಾಯ್ತು.
ಹೋಗ್ಲಿ ಅವ ಗೊಬ್ರ
ಹೋಗ್ಲಿ.
ಹೊಟ್ಟೆ ಬರಿಸಿ ಕಲಿತಾ ಇದ್ದೆ.
ನಾನು ಹೇಳ್ಕೊಡ್ತೇನೆ.
ಎಂತ ಕಟ್ಟು.
ಅಮ್ಮ, ನನ್ನ ಮಾನ ಮರ್ಯಾದೆ ಹೋಗ್ತದೆ.
ಹೋಗ್ಲಿ ಬಿಡು.
ಅದಕ್ಕಾಗಿ ಇವತ್ತಿನಿಂದ ಈ ಕ್ಷಣದಿಂದ ನೀವು ಈ ಮಾಡುವ ವೃತ್ತಿ ಬಿಡಬೇಕು.
ಹಾ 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 ಹಾ.
ಇಂದಿನಿಂದ ಕೂಲಿ ಕೆಲಸ ಮಾಡಬೇಕು.
ಕೂಲಿ ಕೆಲಸ ಮಾಡಿ ಇಷ್ಟು ಹಣ ಕೊಡ್ತಾರೆ.
600 600.
ನಿನ್ಗೆ ದಿನಕ್ಕೊಂದೊಂದು ಬಟ್ಟೆ ಬೇಕು, ಒಂದ್ಕಾಲ ಕೊಡೋರು ಯಾರಿದ್ದಾರೆ?
ನೀನು ತರಬೇಕು, ಇನ್ನೇನು?
ನನ್ನ ಪ್ರಾಣ ಹೋದ್ರೂ ಉದ್ಯೋಗ ಬಿಡುವುದಿಲ್ಲ. ಉದ್ಯೋಗ ಮಾಡಿ ಇಷ್ಟು ದೊಡ್ಡ ಮನೆ ಕಟ್ಟಿದ್ದೇನೆ, ಬಿಡುವುದಿಲ್ವೇ?
ಬಿಡುವುದಿಲ್ವಾ? ಬಿಡುವುದಿಲ್ವಾ? ನಾನು ಹೋಗ್ತೇನೆ ಇನ್ನಾದ್ರೂ.
ನಡಿಯೇ.
ಎಂತ ನೀವು ಹಾರಿದ್ರಂತ ನಾನು ಎಂತ ಬೆಳತಪ್ಪಿಗೆ ಇಬ್ರು ಹಾರ್ತಾ ಇದ್ರು.
ನೀ ಯಾಕೆ ಹಾರಿದ್ದು? ನೀ ಕುಣ್ದಿದ್ದು, ನಾವು ಕುಣ್ದಿದ್ದು. ನೋಡು, ಮಗಳು ಹೋದ್ಲು, ಇನ್ನೇನ್ ಮಾಡುದಾ?
ಓಯ್, ತಲೆ ಬಿಸಿ ಮಾಡ್ಕೊಳ್ಬೇಡಿ.
ಏನ್ ಮಾಡ್ಲಿ?
ಮಗಳು ಇದನ್ನ ಸ್ವಲ್ಪ ಹೊತ್ತಿ ಸರಿ ಆಗ್ತಾಳೆ.
ಹಾ, ಹೌದಲ್ವಾ?
ಇಟ್ಟದ ಮನಸ್ಸಿನೇ ಅಲ್ವಾ, ಏನಾಗ್ತದೆ ನೋಡಿ.
ನೋಡೋಣ ಏನು.
ಹಾಳು ಬಿತ್ತು ಅದಕ್ಕೆ ಏನು ಓಟ ಕೇಳದ್ದು?
ಓಡುವ
ಚಾಲಕರು ಹೇಳಿದ್ದು ಹೇಳಿದ ಮಾತು ಕೇಳಿದೇನು?
ಎಂತ ಹೇಳುದು?
ವನದಲ್ಲಿ ದುಷ್ಟ ಮೃಗಗಳ ಹಾವಳಿ.
ಓ, ಹಾಗಾದ್ರೆ ಯಾಕೆ ತಡ ಮಾಡುದು?
ಹಾ, ಹೇಳು ಹೋಗೋಣ.
ಹೇಳಿ ಹೋಗುವ.
ನೀರವದ ಕಾನನದ ತೀರದಲ್ಲಿ ಸಾಗರರು ಬಾರಿಯ ಬೇಟೆಯನ್ನು ಮುಗಿಸುತ್ತ ವಿಶ್ರಮಿಸಿ.
ಮೂರು ದಿಕ್ಕಿನ ಬೇಟೆಯನ್ನು ಮುಗಿಸಿದ್ದೇನೆ. ಹಾಗಿದ್ರೆ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡಿತೇನೆ.
ಗಾನವಿಯಾಲ ಗೌರಿಯ ರಮಣ ಗಾನ ನಿನಾದ ಭೈರವಿ ಗಾನವಿಯಾಲ ಗೌರಿಯ ರಮಣ ಗಾನವಿಯಾಲ ಗೌರಿಯ ರಮಣ ಗಾನ ನಿನಾದ ಭೈರವಿ ರಾಗ. ಗಾನನಟೆಗಳೇ ನಿನಗರ್ಚನೆ, ಗಾನನಟೆಗಳೇ ನಿನಗರ್ಚನೆ, ಗಾನ ನಿನಾದ ಆರಾಧನೆ ದಾನವಿಲೋಲ ಗೌರಿಯ ರಮಣ.
ವಸ್ತು ಪ್ರಾಣೋತ್ತಮ ಸ್ಥಿತಿಯಲ್ಲಿರುವ ಸಮಯ.